ಅಂದರೆ ಪದ್ಮಾಸನದಲ್ಲಿ ಕೂತ್ಕೋಬೇಕು, ಅನಂತರ ನಿಧಾನಕ್ಕೆ ಹಿಂದಕ್ಕೆ ಒರಗಿ ಮಲ್ಕೋಬೇಕು. ಪದ್ಮಾಸನದಲ್ಲಿ ಕಾಲಿದ್ದುಕೊಂಡು, ಕಾಲು ಪದ್ಮಾಸನದಲ್ಲಿ ಇರುವಾಗ ನಾವು ಮಲ್ಕೊಳ್ಳೋ ಅಂಥದ್ದು. ಮಲಗಿ ಎರಡೂ ಕೈಗಳನ್ನು ತಲೆಯ ಹಿಂಭಾಗದಲ್ಲಿ ಇಟ್ಕೊಳ್ಳುವಂಥದ್ದು, ಕ್ರಾಸ್ ಮಾಡಿ. ಇದು ಶಾಸ್ತ್ರೀಯವಾಗಿ ಸಂಹಿತೆಯಲ್ಲಿ ಹೇಳಿರುವಂಥ ಅಭ್ಯಾಸ. ನಮಸ್ಕಾರ. ಈ ಆಸನದ ಹೆಸರು ಮತ್ಸ್ಯಾಸನ ಅಂತ. ಮತ್ಸ್ಯ ಅಂದ್ರೆ ಮೀನು, ಮೀನಿನ ತರ ಕಾಣಿಸುತ್ತೆ ಈ ಆಸನ, ಆದ್ರಿಂದ ಮತ್ಸ್ಯಾಸನ. ಇದರ ಅಭ್ಯಾಸದಲ್ಲಿ ಎರಡು ವಿಧಾನ ಇದೆ. ಒಂದು ಶಾಸ್ತ್ರೀಯವಾಗಿ ಹೇಳಿರುವಂಥದ್ದು, ಇನ್ನೊಂದು ನಾವು ಸಾಮಾನ್ಯವಾಗಿ ಅಭ್ಯಾಸ ಮಾಡುವಂಥದ್ದು. ಅದರಲ್ಲೂ ಮತ್ತೆ ಎರಡು ವಿಧಗಳಿದೆ. ಎಲ್ಲವನ್ನ ಹೇಗೆ ಅಂತ ನೋಡೋಣ. ಮೊದಲನೇದು ಶಾಸ್ತ್ರೀಯವಾಗಿ ಹೇಳಿರೋದು ಹೇಗೆ ಅಂದ್ರೆ, ಪದ್ಮಾಸನದಲ್ಲಿ ಕೂತ್ಕೋಬೇಕು, ಅನಂತರ ನಿಧಾನಕ್ಕೆ ಹಿಂದಕ್ಕೆ ಒರಗಿ ಮಲ್ಕೋಬೇಕು. ಪದ್ಮಾಸನದಲ್ಲಿ ಕಾಲಿದ್ದುಕೊಂಡು, ಕಾಲು ಪದ್ಮಾಸನದಲ್ಲಿ ಇರುವಾಗ ನಾವು ಮಲ್ಕೊಳ್ಳೋ ಅಂಥದ್ದು. ಮಲಗಿ ಎರಡೂ ಕೈಗಳನ್ನು ತಲೆಯ ಹಿಂಭಾಗದಲ್ಲಿ ಇಟ್ಕೊಳ್ಳುವಂಥದ್ದು, ಕ್ರಾಸ್ ಮಾಡಿ. ಇದು ಶಾಸ್ತ್ರೀಯವಾಗಿ ಸಂಹಿತೆಯಲ್ಲಿ ಹೇಳಿರುವಂಥ ಅಭ್ಯಾಸ. ಇನ್ನೊಂದು ನಾವೆಲ್ಲರೂ ಇವಾಗ ಅಭ್ಯಾಸ ಮಾಡ್ತಾ ಇರೋದು ಹೇಗೆ ಅಂತಂದರೆ, ಅಂಗಾತ ಮಲಗಬೇಕು, ಕಾಲನ್ನು ಚಾಚಿ ಇಟ್ಕೊಳ್ಬೇಕು ಅಥವಾ ಪದ್ಮಾಸನದಲ್ಲಿ ಕೂತ್ಕೊಂಡಿರಬೇಕು. ಎರಡೂ ಕೈಗಳ ಸಹಾಯದಿಂದ ನಿಧಾನವಾಗಿ ತಲೆ, ಕುತ್ತಿಗೆ ಮತ್ತು ಎದೆಯ ಭಾಗವನ್ನು ಎತ್ತಿ ನೆತ್ತಿಯನ್ನು, ತಲೆಯ ನೆತ್ತಿ ಭಾಗವನ್ನು ನೆಲದ ಮೇಲೆ ಇಡುವಂಥದ್ದು. ಅನಂತರ ಎರಡೂ ಅಂಗೈಗಳನ್ನು ತೊಡೆಯ ಮೇಲೆ ಇಡುವಂಥದ್ದು. ಇದು ನಾವು ಈಗಿನ ಕಾಲದಲ್ಲಿ ಪ್ರಚಲಿತ ಇರುವಂಥ ಒಂದು ಅಭ್ಯಾಸ. ಇದರ ಕಾಂಟ್ರಾ ಇಂಡಿಕೇಶನ್ ಏನು ಅಂದರೆ, ಶಾಸ್ತ್ರೀಯವಾಗಿ ಹೇಳಿರುವಂಥ ಅಭ್ಯಾಸದಲ್ಲಿ ಯಾರಿಗೆ ಮಣಿಗಂಟಿನ ನೋವಿದೆ ಅವರಿಗೆ ಪದ್ಮಾಸನ ಹಾಕೋಕ್ಕಾಗೋದಿಲ್ಲ, ಆದ್ದರಿಂದ ಅಭ್ಯಾಸವನ್ನು ಅವಾಯ್ಡ್ ಮಾಡ್ಬೋದು. ಇನ್ನೊಂದು, ಈ ನಾವು ಇವಾಗ ಪ್ರಚಲಿತ ಇರುವಂಥ ಅಭ್ಯಾಸದಲ್ಲಿ ಕುತ್ತಿಗೆಯನ್ನು ಹಿಂದಕ್ಕೆ ಬಗ್ಗಿಸಬೇಕಾಗತ್ತೆ. ಆವಾಗ ಕುತ್ತಿಗೆಯ ಮೇಲೆ ತುಂಬ ಪ್ರೆಷರ್ ಬೀಳೋದ್ರಿಂದ, ಒತ್ತಡ ಬೀಳೋದ್ರಿಂದ ಯಾರಿಗೆ ಕುತ್ತಿಗೆ ಮತ್ತು ಭುಜದ ಸಮಸ್ಯೆ ಇದೆ, ಯಾರಿಗೆ ವರ್ಟಿಗೋ ಇದೆ ಅಂಥವರು ಈ ಅಭ್ಯಾಸವನ್ನು ಮಾಡಬಾರ್ದು. ಉಳಿದವರೆಲ್ಲ ಈ ಅಭ್ಯಾಸವನ್ನು ಮಾಡಬಹುದು. ಇದರ ಪ್ರಯೋಜನಗಳು ಏನು ಅಂತಂದರೆ, ಒಂದು ಥೈರಾಯ್ಡ್ ಸಮಸ್ಯೆಯಲ್ಲಿ ಇದು ತುಂಬ ಪರಿಣಾಮಕಾರಿಯಾಗಿರುತ್ತೆ. ಇನ್ನೊಂದು ರಿಲ್ಯಾಕ್ಸೇಷನ್ ಕೂಡ ಇದು ಕೊಡುತ್ತೆ. ಅದರ ಜೊತೆಗೆ ಜೀರ್ಣಶಕ್ತಿ, ಮೆಟಬಾಲಿಸಮನ್ನು ಉತ್ತಮಗೊಳಿಸುತ್ತೆ. ಬೆನ್ನಿನ ನೋವು, ಸೊಂಟ ನೋವು ತೀರಾ ಸಾಮಾನ್ಯ. ಸೊ ಬೆನ್ನಿನ ಸ್ನಾಯುಗಳಿಗೆ ಇದು ಶಕ್ತಿಯನ್ನು ಕೊಡುತ್ತೆ, ನೋವನ್ನು ಕಡಿಮೆ ಮಾಡುತ್ತೆ. ಯಾರಿಗೆ ಮೈಕೈ ನೋವಿದೆ, ಯಾರಿಗೆ ಭುಜದ ನೋವಿದೆ, ಯಾರಿಗೆ ಕೈಯ ನೋವಿದೆ, ಇದೆಲ್ಲವನ್ನ, ಸ್ನಾಯುಗಳ ನೋವಿದೆ, ಇದೆಲ್ಲವನ್ನ ಕಡಿಮೆ ಮಾಡುತ್ತೆ. ಜೊತೆಗೆ ತಲೆನೋವಿನಿಂದ ಯಾರು ಆಗಾಗ ಬಾಧೆಗೆ ಒಳಪಡ್ತಾ ಇರ್ತಾರೆ ಅವರು ಕೂಡ ಈ ಅಭ್ಯಾಸವನ್ನು ಮಾಡಿದ್ರೆ ಪ್ರಯೋಜನ ಪಡ್ಕೊಳ್ಬಹುದು. ಯಾರಿಗೆ ಉಸಿರಾಟದ ಸಮಸ್ಯೆ ಇದೆ, ಅಸ್ತಮಾ ಆಗಿರ್ಬೋದು ಅಥವಾ ಯಾವುದೇ ಉಸಿರಾಟದ ಸಮಸ್ಯೆ ಇದೆ, ಅವರು ಕೂಡ ಈ ಅಭ್ಯಾಸವನ್ನು ಮಾಡೋದ್ರಿಂದ ತುಂಬ ಪ್ರಯೋಜನವನ್ನು ಪಡ್ಕೊಳ್ಬಹುದು. ಇನ್ನೊಂದು ತುಂಬ ಮುಖ್ಯವಾಗಿರುವಂಥದ್ದೇನು ಅಂದರೆ, ಹೆಣ್ಣು ಮಕ್ಕಳ ಮುಟ್ಟಿನ ಸಮಸ್ಯೆ, ಮುಟ್ಟಿನ ನೋವಾಗಿರಬಹುದು, ಇರ್ರೆಗ್ಯುಲರ್ ಪೀರಿಯಡ್ಸ್ ಆಗಿರ್ಬೋದು, ಅದರಲ್ಲೆಲ್ಲ ಈ ಆಸನ ತುಂಬ ಪ್ರಯೋಜನವನ್ನು ಮಾಡುತ್ತೆ. ಆದರೆ ಮುಟ್ಟಾಗಿರುವಾಗ ಮಾಡಬಾರ್ದು. ಉಳಿದ ದಿನಗಳಲ್ಲಿ ಈ ಅಭ್ಯಾಸವನ್ನು ರೆಗ್ಯುಲರ್ ಆಗಿ ಮಾಡೋದ್ರಿಂದ ಮುಟ್ಟಿನ ಸಮಸ್ಯೆ ಕಡಿಮೆ ಆಗುತ್ತೆ.